ತಾಲೂಕಿನ ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡಿಗರ ಸಾರಥ್ಯದಲ್ಲಿನ ಪಟ್ಟಣದ ಆರು ಮತ್ತು ಏಳನೇ ವಾರ್ಡಿನಲ್ಲಿ ಕೋತಪಲ್ಲಿ ರಸ್ತೆಯನ್ನು ಸರಿಪಡಿಸಲು ಒತ್ತಾಯಿಸಿ ರಸ್ತೆಯಲ್ಲಿನ ಗುಣಿಗಳಲ್ಲಿ ಪೈರು ನಾಟುವ ಮೂಲಕ ವಿನೂತನವಾಗಿ ಕರವೇ ಕಾರ್ಯಕರ್ತರು ಪ್ರತಿಭಟನಾ ಕಾರ್ಯಕ್ರಮದಲ್ಲಿ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳ, ಜನಪ್ರತಿನಿಧಿಗಳ ವಿರುದ್ಧ ಘೋಷಣೆಗಳನ್ನು ಕೂಗಿದರು. ಈ ವೇಳೆ ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಅಧ್ಯಕ್ಷ ಬಿಎ ಬಾಬಾಜಾನ್ ಮಾತನಾಡಿ, ಬಾಗೇಪಲ್ಲಿ ಪಟ್ಟಣದ ಆರು ಮತ್ತು ಏಳನೇ ವಾರ್ಡಿನ ಮೂಲಕ ಕೋತಪಲ್ಲಿ ಗ್ರಾಮಕ್ಕೆ ಸಂಚರಿಸುವ ರಸ್ತೆಯು ಸಂಪೂರ್ಣವಾಗಿ ಹಾಳಾಗಿದ್ದು, ರಸ್ತೆಯಲ್ಲಿ ಒಂದು ಎರಡು ಅಡಿಗಳ ಆಳದ ಗುಣಿಗಳಿವೆ. ಈ ರಸ್ತೆಯಲ್ಲಿ ಪಾದಚಾರಿಗಳು, ವಾಹನ ಸವಾರರು ಸಂಚರಿಸಲು ಹರಸಾಹಸ ಪಡಬೇಕಾಗಿದೆ. ಮುಖ್ಯವಾಗಿ ಈ ರಸ್ತೆಯಲ್ಲಿ ಎರಡು ಶಾಲೆಗಳು, ಎರಡು ಕುಡಿಯುವ ನೀರಿನ ಮಾರಾಟ ಕೇಂದ್ರಗಳು, ಕೊತ್ತಪಲ್ಲಿ ಗ್ರಾಮ ಸರ್ಕಾರಿ ಶಾಲೆ, ಮಸೀದಿ ಜೊತೆಗೆ ರಸ್ತೆ ಅಕ್ಕಪಕ್ಕ ನೂರಾರು ಕುಟುಂಬಗಳು ಪ್ರತಿನಿತ್ಯವೂ ಈ ರಸ್ತೆಯಲ್ಲಿ ಸಂಚರಿಸಬೇಕಾಗಿದೆ. ಈ ರಸ್ತೆ ಹಾಳಾಗಿ ಹತ್ತು ವರ್ಷಗಳು ಕಳೆದರೂ ಸಹ ಸಂಬಂಧಪಟ್ಟ ಇಲಾಖೆಯವರಾಗಲಿ ಅಧಿಕಾರಿಗಳಾಗಲಿ ಸುಗಮ ಸಂಚಾರಕ್ಕೆ ಉತ್ತಮ ರಸ್ತೆಯನ್ನು ನಿರ್ಮಿಸುತ್ತಿಲ್ಲ. ಕೆಟ್ಟು ಹೋದ ರಸ್ತೆಯಲ್ಲಿ ಇದುವರೆಗೂ ಹಲವಾರು ಅಪಘಾತಗಳಾಗಿವೆ. ಜೊತೆಗೆ ಅವೈಜ್ಞಾನಿಕ ಚರಂಡಿ ವ್ಯವಸ್ಥೆಯಿಂದ ಚರಂಡಿ ನೀರು ರಸ್ತೆಗೆ ಬರುತ್ತಿದೆ. ಇದರಿಂದ ರಸ್ತೆಯಲ್ಲಿ ಶಾಲೆಗೆ ಹೋಗುವ ಪುಟ್ಟ ಪುಟ್ಟ ಮಕ್ಕಳು ಚರಂಡಿ ನೀರಿನ ಮೇಲೆ ಸಂಚರಿಸಿ ಹಲವಾರು ರೋಗಗಳು ಬರುತ್ತಿವೆ. ಆದ್ದರಿಂದ ರಸ್ತೆಯನ್ನು ನಿರ್ಮಿಸಬೇಕು, ಇಲ್ಲವಾದಲ್ಲಿ ಕರವೇಯಿಂದ ಸಂಬಂಧಪಟ್ಟ ಇಲಾಖೆಯ ಕಚೇರಿಗಳ ಮುಂದೆ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾ ಉಪಾಧ್ಯಕ್ಷರಾದ ರವೀಂದ್ರ, ಜಿವಿ ವೆಂಕಟಶಿವಪ್ಪ, ಸೈಯದ್ ಸಲೀಂ, ಬಿಕೆ ಇದ್ರಾಸ್ ಉಲ್ಲಾ, ಸುಹೇಲ್, ಟಿ ಮಂಜುನಾಥ್, ವಿಷ್ಣು ಮುರ್ಬರ್ಕ್, ಪ್ರಕೃದ್ದೀನ್, ಮಧುಸೂದನ್, ಚರಣ್ ಎಸ್ಎಲ್, ರಿಜಿಯಾಜ್ ಅಹಮದ್, ಸಾದಿಕ್ ಶೇಖ್, ಹಿದಾಯತುಲ್ಲಾ ಮುಂತಾದವರು ಇದ್ದರು. ವರದಿ ರವೀಂದ್ರ, PrajaPower Tv, ಬಾಗೇಪಲ್ಲಿ.
ರಾಮಚಂದ್ರ ರೆಡ್ಡಿ ಅಂತ, ಇಲ್ಲೇ ಕೊತ್ತಪಲ್ಲಿ ಪಕ್ಕದಲ್ಲೇ ಮನೆ ಕಟ್ಕೊಂಡಿದ್ದೀನಿ. ಸುಮಾರು ಈ ವರ್ಷಗಳಿಂದ ನೋಡ್ತಾ ಇದ್ದೀನಿ, ಈ ರಸ್ತೆಯಲ್ಲಿ ಬಹಳ ನೀರು ಬರುತ್ತೆ. ಇದು ಬಾಗೇಪಲ್ಲಿಯಿಂದ ಅರ್ಧ ಕಡೆಯಿಂದೆಲ್ಲ ನೀರು ಇಲ್ಲೇ ಬರುತ್ತೆ. ಬಟ್ ಇಲ್ಲಿ ಮಾಡಿರುವಂತ ಕಾಲುವೆ ಅವೈಜ್ಞಾನಿಕವಾಗಿದೆ. ನೀರು ಸರಾಗವಾಗಿ ಹರಿಯೋದಕ್ಕೆ ಅನುಕೂಲ ಇಲ್ಲ. ನೀರೆಲ್ಲ ಬಂದು ರಸ್ತೆ ಮೇಲೇನೆ ಹೋಗುತ್ತೆ. ಓಡಾಡಕ್ಕೆ ತುಂಬಾ ತೊಂದರೆ ಆಗಿದೆ. ಸುಮಾರು ಗಾಡಿಗಳೆಲ್ಲ ಬಿದ್ದು ಜನರಿಗೆಲ್ಲ ಅನಾನುಕೂಲ ತೊಂದರೆ ಆಗಿದೆ ಸರ್. ಇದನ್ನು ಸರಿಪಡಿಸೋದಕ್ಕೆ ಯಾರು ಇದಕ್ಕೆ ಸಂಬಂಧಪಟ್ಟವರಿಗೆ ನೀವು ಗಮನ ಹರಿಸಿ ಅವ್ರ ಗಮನಕ್ಕೆ ತಂದು ಮಾಡ್ಕೊಡ್ಬೇಕು ಅಂತ ನಿಮ್ಮನ್ನು ಬೇಡ್ಕೊತಾ ಇದ್ದೀನಿ.
ಹೇಳಿ ಸರ್. ಬಾಗೇಪಲ್ಲಿ ಪಟ್ಟಣದ ಏಳು ಮತ್ತು ಆರನೇ ವಾರ್ಡಿನ ಮಧ್ಯಭಾಗದಲ್ಲಿರುವಂತಹ ಕೊಟ್ಪಲ್ಲಿ ಗ್ರಾಮಕ್ಕೆ ಹೋಗುವಂತಹ ರಸ್ತೆಯಲ್ಲಿ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಸಂಘಟನೆಗಳ ಒಕ್ಕೂಟ ಕನ್ನಡಿಗರ ಸಾರಥ್ಯದಲ್ಲಿ ಒಂದು ವಿನೂತನ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಏನಂದ್ರೆ, ಈ ಕೊತ್ಪಲ್ಲಿ ರಸ್ತೆ ನಿರ್ಮಾಣ ಮಾಡಿ ಸುಮಾರು ಹತ್ತು ವರ್ಷಗಳು ಕಳೆದಿವೆ. ಇದುವರೆಗೂ ಯಾವುದೇ ಅಧಿಕಾರಿ ಆಗಿರ್ಬೋದು, ಜನಪ್ರತಿನಿಧಿ ಆಗಿರ್ಬೋದು ರಸ್ತೆ ಸರಿಪಡಿಸಲು ಹೋಗ್ತಾ ಇಲ್ಲ. ಇದ್ರ ಬಗ್ಗೆ ಹಲವಾರು ಬಗ್ಗೆ ನಾವು ಪುರಸಭೆಗೆ ಸಂಬಂಧಪಟ್ಟ ಇಲಾಖೆಯವರಿಗೆ ದೂರುಗಳನ್ನ ನೀಡ್ತಾನೆ ಇದ್ದೀವಿ. ನೀಡಿದ್ರು ಸಹ ಯಾವುದೇ ಪ್ರಯತ್ನ ಆಗಿಲ್ಲ. ಯಾಕೆ ಸ್ವಾಮಿ ನಿಮ್ ಕಣ್ಣು ಕಾಣಲ್ವಾ? ಪುರಸಭೆಯವರಾಗಿರ್ಬೋದು, ಜನಪ್ರತಿನಿಧಿಗಳಾಗಿರ್ಬೋದು, ಈ ರಸ್ತೆಯಲ್ಲಿ ಎರಡು ಶಾಲೆಗಳೈತೆ, ಒಂದು ಮಸೀದಿ ಐತೆ, ಅದಕ್ಕಿಂತ ಮುಖ್ಯವಾಗಿ ಒಂದು ಗ್ರಾಮ ಐತೆ, ಕೊತ್ತಪಲ್ಲಿ ಗ್ರಾಮ. ದಿನನಿತ್ಯ ಸುಮಾರು ಜನ, ಸಾವಿರಾರು ಜನ ಈ ರಸ್ತೆಯಲ್ಲಿ ಸಂಚರಿಸ್ತಾ ಇದ್ದಾರೆ. ಸಂಚಾರ ಮಾಡುವಾಗ ಈ ಗುಣಿಗಳಿಂದ ಈ ರಸ್ತೆ ಸರಿ ಇಲ್ಲದ ಕಾರಣದಿಂದ ಹಲವಾರು ಅಪಘಾತಗಳಾಗಿದೆ. ಚಿಕ್ಕ ಚಿಕ್ಕ ಮಕ್ಕಳು ಗಾಡಿಯಲ್ಲಿ ಶಾಲೆಗೆ ಹೋಗ್ತಾ ಇರ್ತಾರೆ, ಬಿದ್ದು ಹೋಗ್ತಾರೆ, ಹಲವಾರು ಗಾಯಗಳಾಗಿ ಆಸ್ಪತ್ರೆಗೆ ಸೇರಿರುವಂತ ಉದಾಹರಣೆಗಳಿದೆ. ಮುದುಕರು ಬರ್ತಾ ಇರ್ತಾರೆ, ಅಂಗವಿಕಲರು ಬರ್ತಾ ಇರ್ತಾರೆ, ವಯಸ್ಸಾದವರು ಬರ್ತಾ ಇರ್ತಾರೆ. ಆದ್ರೆ ರಸ್ತೆಯನ್ನು ಮಾತ್ರ ಸರಿಪಡಿಸ್ಲಿಕ್ಕೆ ನಿಮ್ಗೆ ಆಗ್ಲಿಲ್ಲ. ಯಾಕೆ ಈ ರೀತಿ ಧೋರಣೆ ಮಾಡ್ತೀರಾ? ಯಾಕೆ ಈ ರಸ್ತೆ ಸರಿಪಡಿಸ್ಲಿಕ್ಕೆ ನೀವು ಹೋಗ್ತಾ ಇಲ್ಲ? ಅಧಿಕಾರಿಗಳಾಗಿರ್ಬೋದು, ಜನಪ್ರತಿನಿಧಿಗಳಾಗಿರ್ಬೋದು, ಈ ರಸ್ತೆಗೆ ಮಳೆ ಬಂದ್ರೆ ಚರಂಡಿ ನೀರು ಬರುತ್ತೆ. ನೋಡಿ, ಚರಂಡಿ ನೀರು ಎಷ್ಟು ಬಂದಿದೆ ಅಂತ. ಚರಂಡಿಗಳ ಮುಖಾಂತರ ನೀರು ಬರ್ತಾ ಇದೆ. ಚರಂಡಿ ನೀರು ಬಂದಾಗ ಆ ನೀರನ್ನು ಚಿಕ್ಕ ಚಿಕ್ಕ ಮಕ್ಕಳು, ಶಾಲೆ ಮಕ್ಕಳು, ಜನರೆಲ್ಲ ಆ ನೀರಲ್ಲಿ ಸಂಚರಿಸೋದ್ರಿಂದ ಹಲವಾರು ರೋಗ ರುಜಿನಗಳು ಬರ್ತಾ ಇದೆ, ಹಲವಾರು ರೋಗಗಳು ಬರ್ತಾ ಇದೆ, ಹಲವಾರು ರೋಗಗಳು ಬಂದು ಆಸ್ಪತ್ರೆಗೆ ಸೇರುವಂತಹ ಉದಾಹರಣೆಗಳಿದೆ. ಇಂತಹ ಸಂದರ್ಭದಲ್ಲಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಡಾಕ್ಟರ್ ಚಲೋ ಚಳುವಳಿ ಚಲಪತಿಗೌಡರ ಅಧ್ಯಕ್ಷತೆಯಲ್ಲಿ ನಡೆದಂತಹ ನಮ್ಮ ಸಂಘಟನೆಯ ಒಂದು ವಿನೂತನ ಹೋರಾಟ ಇವತ್ತು ಸಾಂಕೇತಿಕವಾಗಿ ಒಂದು ಹೋರಾಟ ಮಾಡ್ತಾ ಇದೀವಿ. ಮುಂದಿನ ದಿನಗಳಲ್ಲಿ ಅತ್ಯಂತ ಉಗ್ರ ಹೋರಾಟ ಮಾಡ್ತೀವಿ. ನೀವು ಜನಪ್ರತಿನಿಧಿ ಆಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ಯಾಕೆ ಸ್ವಾಮಿ ರಸ್ತೆ ಮಾಡಕ್ ಆಗ್ತಾ ಇಲ್ಲ ನಿಮ್ಗೆ? ಸರ್ಕಾರದಲ್ಲಿ ದುಡ್ಡಿಲ್ವಾ? ನಿಮ್ಮ ಇಲಾಖೆಯಲ್ಲಿ ದುಡ್ಡಿಲ್ವಾ? ಏನಕ್ಕೆ ನೀವು ಜನರಿಗೆ ಸುಗಮ ಸಂಚಾರಕ್ಕೆ ಅನುಕೂಲ ಮಾಡಿಕೊಳ್ಳಿಲ್ಲ ಅಂದ್ರೆ ನಿಮ್ಗೆ ಏನಕ್ಕೆ ಬೇಕು ಅಧಿಕಾರ? ಮನೆಗೆ ಹೋಗ್ರಿ ನೀವು. ಕೆಲಸ ಮಾಡಕ್ಕಾಗ್ಲಿಲ್ಲ ಅಂದ್ರೆ ಜನರಿಗೆ ಒಳ್ಳೆ ರಸ್ತೆ ಕೊಡ್ರಿ, ಸುಗಮ ಸಂಚಾರ ಕೊಡ್ರಿ, ಚರಂಡಿ ವ್ಯವಸ್ಥೆ ಕೊಡ್ರಿ, ಜನರಿಗೆ ಅನುಕೂಲ ಮಾಡಿಕೊಡ್ರಿ. ಸಾರ್ವಜನಿಕರಿಗಾಗಿರುವಂತ ನೀವು ಇವತ್ತೇನ್ ಮಾಡ್ತಾ ಇದ್ದೀರಾ? ಬರೀ ಭ್ರಷ್ಟಾಚಾರ ಮಾಡ್ಕೊಂಡು, ಕಚೇರಿಗಳೆಲ್ಲ ಭ್ರಷ್ಟಾಚಾರ ಮಾಡ್ಕೊಂಡು ರಸ್ತೆ ಸರಿಪಡಿಸಕ್ಕಾಗ್ಲಿಲ್ಲ. ಹತ್ತು ವರ್ಷದಿಂದ ಏನ್ ಮಾಡ್ತಾ ಇದ್ದೀರಾ? ಈ ಭಾಗದ್ದು ಜನಪ್ರತಿನಿಧಿ ಆಗಿರ್ಬೋದು, ಪುರಸಭೆ ಅಧಿಕಾರಿಗಳಾಗಿರ್ಬೋದು, ಏನ್ ಮಾಡ್ತಾ ಇದ್ದೀರಾ? ಆದಷ್ಟು ಬೇಗ ಆರು ಏಳು ವಾರ್ಡಿನ ಮಧ್ಯದಲ್ಲಿರುವಂತಹ ಕೊತ್ಪಲ್ಲಿ ಗ್ರಾಮದ ರಸ್ತೆಯನ್ನು ಒಂದು ತಿಂಗಳ ಕಾಲಾವಧಿಯಲ್ಲಿ ಸರ ಸರಿಪಡಿಸಬೇಕು. ಇಲ್ಲವ ಇಲ್ಲವಾದಲ್ಲಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಪುರಸಭೆ ಮುಂಗ ಮುಂಭಾಗದಲ್ಲಿ, ಪಿ ಡಬ್ಲ್ಯೂ ಡಿ ಮುಂಭಾಗದಲ್ಲಿ, ಸಂಬಂಧಪಟ್ಟ ಜನಪ್ರತಿನಿಧಿಗಳ ಮನೆ ಹತ್ರ ನಾವು ಹೋರಾಟ ಮಾಡ್ತೀವಿ. ಪ್ರತಿನಿತ್ಯ ನೀವೇ ಓಡಾಡ್ತೀರಾ. ಇಲ್ಲ ವಾಟರ್ ಪ್ಲಾಂಟ್ ಐತೆ, ಪುರಸಭೆ ಸದಸ್ಯರು ಹೋಗ್ತಾ ಇರ್ತಾರೆ, ಪುರಸಭೆ ಅಧಿಕಾರಿಗಳು ಓಡಾಡ್ತಾ ಇರ್ತಾರೆ, ಜನಪ್ರತಿನಿಧಿಗಳು ಓಡಾಡ್ತಾ ಇದ್ದಾರೆ. ಎಷ್ಟು ಕಷ್ಟ ಅಂತ ನಿಮ್ಗೆ ಗೊತ್ತಿಲ್ವಾ? ಯಾಕೆ ಈ ರಸ್ತೆಯನ್ನು ಸರಿಪಡಿಸಲಿಕ್ಕೆ ಹೋಗ್ತಾ ಇಲ್ಲ? ಅದಕ್ಕಾಗಿ ಇವತ್ತು ನಾವು ರಸ್ತೆಯಲ್ಲಿ, ಗುಡಿಗಳಲ್ಲಿ ಒಂದು ಪೈರನ್ನು ನಾಟುವಂತ ಕಾರ್ಯಕ್ರಮ ಮಾಡಿದೀವಿ. ಮುಂದಿನ ದಿನಗಳಲ್ಲಿ ಈ ರಸ್ತೆ ಸರಿಪಡಿಸಲಿಲ್ಲ ಅಂದ್ರೆ ಅತ್ಯಂತ ಉಗ್ರ ಹೋರಾಟ ಮಾಡುತ್ತೆ ಅಂತ ಎಚ್ಚರಿಕೆ ಕೊಡ್ತಾ ನನ್ನ ಮಾತು ಮುಗಿಸ್ತಾ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಸರ್, ಜನಪ್ರತಿನಿಧಿಗಳ ನಿರ್ಲಕ್ಷ್ಯನ ಅಥವಾ ಅಧಿಕಾರಿಗಳ ನಿರ್ಲಕ್ಷ್ಯನ ಸರ್?
ಇಬ್ಬರದು ಪುರಸಭೆ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಾಗಿರ್ಬೋದು, ಜನಪ್ರತಿನಿಧಿಗಳಾಗಿರ್ಬೋದು, ಎಲ್ಲರ ನಿರ್ಲಕ್ಷ್ಯದಿಂದ ಇವತ್ತು ರಸ್ತೆ ಹಾಕ್ಲಿಕ್ಕೆ ಆಗ್ಲಿಲ್ಲ. ಹತ್ತು ವರ್ಷಗಳ ಬೇಕಾ ರಸ್ತೆ ಹಾಕಕ್ಕೆ? ಇಡೀ ಪಟ್ಟಣದಲ್ಲಿ ಎಲ್ಲಾ ಕಡೆ ರಸ್ತೆ ಆಗ್ತಾ ಇದೆ. ಕೊತ್ತಪಲ್ಲಿ ರಸ್ತೆ ಯಾಕೆ ಮಾಡ್ತಾ ಇಲ್ಲ? ಏಳನೇ ವಾರ್ಡಿನ ರಸ್ತೆ ಯಾಕೆ ಮಾಡ್ತಾ ಇಲ್ಲ? ಜನರಿಗೆ ತೊಂದರೆ ಕೊಡೋದೇನಾ? ಜನರಿಗೆ ಒಳ್ಳೇದ್ ಮಾಡೋದು ಬೇಡವಾ? ನಾವು ನಾವು ಜನರಿಂದ ಆಯ್ಕೆ ಆದಾಗ ಜನರಿಗೆ ಒಳ್ಳೆ ಮಾಡೋದನ್ನ ಕಲಿಬೇಕು. ಪುರಸಭೆಯಿಂದ ಆಗಿರ್ಬೋದು, ಸಂಬಂಧಪಟ್ಟ ಇಲಾಖೆಯಿಂದ ಆಗಿರ್ಬೋದು, ದುಡ್ಡನ್ನು ತಂದು ರಸ್ತೆ ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಡ್ಬೇಕು. ಇವತ್ತು ವಾಹನಗಳು ನೋಡಿ, ನೀವೇ ನೋಡಿ, ಕಾರುಗಳು ವಾಹನಗಳೆಲ್ಲ ಸಂಚಾರ ಮಾಡ್ತಾ ಇದೆ, ಜನರು ಸಂಚಾರ ಮಾಡ್ತಾ ಇದ್ದಾರೆ, ವಿದ್ಯಾರ್ಥಿಗಳು ಸಂಚಾರ ಮಾಡ್ತಾ ಇದ್ದಾರೆ, ಎಷ್ಟು ಕಷ್ಟಗಳು ಅನುಭವಿಸ್ತಾ ಇದ್ದಾರೆ, ಹಲವಾರು ರೋಗ ರುಜಿನಗಳಿಗೆ ಬಲಿ ಆಗ್ತಾ ಇದ್ದಾರೆ. ಇದೇ ಕೊನೆ ಎಚ್ಚರಿಕೆ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ. ಇವತ್ತು ನಾವು ಕೇವಲ ಪೈರನ್ನು ನಾಟ್ತಾ ಇದೀವಿ. ಮುಂದಿನ ದಿನ ನಿಮ್ ಕಚೇರಿ ಕಚೇರಿಗಳ ಮುಂದೆ ಬಂದು ಈ ರಸ್ತೆ ಸರಿಪಡಿಸುವವರೆಗೂ ನಾವು ಉಪವಾಸ ಸತ್ಯಾಗ್ರಹ ಮಾಡ್ತೀವಿ, ಉಗ್ರ ಹೋರಾಟ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.